ಬಿಜೆಪಿ ಸದಸ್ಯತ್ವ ಅಭಿಯಾನ ದಾಸರಹಳ್ಳಿ ಕ್ಷೇತ್ರದಲ್ಲೇ ಪ್ರಥಮ ಸ್ಥಾನ ಪಡೆದ ರಾಜಗೋಪಾಲನಗರ ದಿನೇಶ್, ಶೋಭಾ ಕರಂದ್ಲಾಜೆ ಮತ್ತು ಎಸ್ ಮುನಿರಾಜು ಸನ್ಮಾನ ಅಭಿನಂದನೆ. 3553 ಜನರನ್ನ ಬಿಜೆಪಿಗೆ ನೋಂದಣಿ ಮಾಡಿರುವ ಮೂಲಕ ಇಡೀ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಸದಸ್ಯತ್ವ ನೋಂದಣಿ ಮಾಡುವ ಮೂಲಕ ನಂಬರ್ 1 ಸ್ಥಾನ ಪಡೆದಿರುವ ರಾಜಗೋಪಾಲನಗರ ವಾರ್ಡಿನ ಬಿಜೆಪಿ ಮುಖಂಡರಾದ ಬಿಎನ್ ದಿನೇಶ್ ರವರ ನಿವಾಸಕ್ಕೆ ಕೇಂದ್ರ ಸಚಿವರಾದ ಶೋಭಾ ಕರಂದ್ಲಾಜೆರವರು ಮತ್ತು ಶಾಸಕರಾದ ಎಸ್ ಮುನಿರಾಜುರವರು ಹಾಗೂ ಹಲವಾರು ಬಿಜೆಪಿ ಮುಖಂಡರು, ಹಿರಿಯರು ಆಗಮಿಸಿ ದಿನೇಶ್ ರವರಿಗೆ ಮತ್ತು ಅವರ ಶ್ರೀಮತಿಯವರಿಗೆ ಸನ್ಮಾನಿಸುವ ಮೂಲಕ ಅಭಿನಂದನೆ ಸಲ್ಲಿಸಿದರು. ಇದೇ ವೇಳೆಯಲ್ಲಿ ಮಾಜಿ ರಾಜಗೋಪಾಲನಗರ ವಾರ್ಡಿನ ಬಿಜೆಪಿ ಅಧ್ಯಕ್ಷರಾದ ನಾಗೇಶ್ ರವರಿಗೆ ಮತ್ತು ವಿಜಯ್ ಕುಮಾರ್ ಹಾಗೂ ನರಸಿಂಹಣ್ಣ ಸೇರಿದಂತೆ ಹಲವು ಮುಖಂಡರುಗಳಿಗೂ ಸಹ ಅಭಿನಂದನೆ ಸಲ್ಲಿಸಲಾಯಿತು. ನಂತರ ದಿನೇಶ್ ಮತ್ತು ಕುಟುಂಬದವರು ಶೋಭಾ ಕರಂದ್ಲಾಜೆರವರಿಗೆ ಮತ್ತು ಎಸ್ ಮುನಿರಾಜುರವರಿಗೆ ಬೃಹತ್ ಹೂಮಾಲೆ ಹಾಕಿ ಸನ್ಮಾನಿಸುವ ಮೂಲಕ ಗೌರವ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ರಾಜಗೋಪಾಲನಗರ ವಾರ್ಡಿನ ನೂರಾರು ಬಿಜೆಪಿ ಮುಖಂಡರು, ಮಹಿಳಾ ಮುಖಂಡರು ಹಾಗೂ ದಿನೇಶ್ ರವರ ಬೆಂಬಲಿಗರು ಉಪಸ್ಥಿತರಿದ್ದರು.
ಬರ್ರಿ ಬರ್ರಿ.